Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೇಬಿ ಕುಚ್ಚು ಹಾಕೋದು ಹೇಗೆ ಅನ್ನೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾದ ವಿಧಾನದಲ್ಲಿ ನಾನು ನಿಮಗೆ ಬೇಬಿ ಕುಚ್ಚು ಹಾಕೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರನ್ನು ಕೂಡ ಎಲ್ಲಿನೂ ವಿಡಿಯೋನ ಸ್ಕಿಪ್ ಮಾಡಿದಿರ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರು ನನ್ನ ಚಾನಲ್ನ Subscribe ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಇವಾಗ ಬೇಬಿ ಕುಚ್ಚಿಗೆ ಬೇಕಾಗುವಂಥ ಏನೇನೋ ವಸ್ತುಗಳು ಅಂತ ಹೇಳಿಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ವಿಡಿಯೋನ ಶುರು ಮಾಡೋಣ.
ಈಗ ನೋಡಿ, ಬೇಬಿ ಕುಚ್ಚಿಗೆ ಬೇಕಾಗುವಂಥ ಸಾಮಾನುಗಳು ಏನೇನು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಬೇಬಿ ಕುಚ್ಚಿಗೆ ನಾನು ಇಲ್ಲಿ ಸಿಂಗಲ್ಲಾಗಿ ಒಂದೇ ಒಂದು ಬೀಡ್ಸನ್ನು ಉಪಯೋಗಿಸ್ಕೊಂಡು ಬೇಬಿ ಕುಚ್ಚನ್ನು ಹಾಕೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಸೀರೆ, ಸೀರೆಗೆ ಯಾವ ಕಲರ್ ಬೇಕೋ ಆ ಕಲರು ಒಂದು ಥ್ರೆಡ್ಡು, ಹಾಗೆಯೇ ಅದಕ್ಕೆ ಒಂದು ಗೋಲ್ಡ್ ಕಲರ್ ಥ್ರೆಡ್ಡು ಮತ್ತು ಈ ಥರದ್ದು ಬೀಡ್ಸು. ನಿಮಗೆ ಯಾವ ಥರ ಬೀಡ್ಸ್ ಇದೆಯೋ ಆ ಬೀಡ್ಸನ್ನು ತೊಗೋಬೋದು. ಇಲ್ಲಿ ನಾನು ಈ ಥರ ಬೀಡ್ಸನ್ನು ತಗೊಳ್ತಾ ಇದ್ದೀನಿ. ಇದು ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಹಾಕೋದಕ್ಕೋಸ್ಕರ ಸಣ್ಣದಾದಂಥ ಬೀಡ್ಸು, ಹಾಗೆ ಸಿಸರು, ಹಾಗೆ ದಾರ ಸುತ್ತಕೊಳ್ಳೋದಕ್ಕೋಸ್ಕರ ಎರಡು ಬಾಟಲ್ಲು. ಇಷ್ಟು ಕೂಡ ನಮಗೆ ಕುಚ್ಚು ಹಾಕೋದಕ್ಕೆ ಬೇಕಾಗುವಂಥ ವಸ್ತುಗಳು ಫ್ರೆಂಡ್ಸ್. ಈಗ ದಾರ ಸುತ್ತಕೊಳ್ಳೋದು ಹೇಗೆ ಅನ್ನೋದನ್ನು ಮೊದಲಿಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈ ಬಾಟಲ್ಗೆ ಈ ದಾರನ ನೂರ ಐವತ್ತು ಎಳೆ ಸುತ್ತನ್ನು ಸುತ್ಕೋಬೇಕು. ಮೊದಲಿಗೆ ನೂರ ಐವತ್ತು ಎಳೆ ಸುತ್ತು ಸುತ್ಕೊಂಡ್ವಿ ಅಂತಂದರೆ ಸ್ಯಾರಿ ಪೂರ್ತಿ ಕುಚ್ಚಾಗುತ್ತೆ. ನಾವು ಮತ್ತೆ ಮತ್ತೆ ಸುತ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಇದು ಬಾಟಲ್ಗೆ ಇವಾಗ ನಾವು ನೂರ ಐವತ್ತು ಸುತ್ತು ಸುತ್ತಬೇಕು. ಈ ಥರ ನೂರ ಐವತ್ತು ಸುತ್ತು ಈ ಥರ ಸುತ್ತಿದ್ವಿ ಅಂತಂತಂದರೆ ಒಂದು ಸ್ಯಾರಿ ಪೂರ್ತಿ ನಮಗೆ ಬೇಬಿ ಕುಚ್ಚು ಕರೆಕ್ಟಾಗಿ ಆಗುತ್ತೆ. ಮತ್ತೆ ಮತ್ತೆ ಸುತ್ಕೋಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇದು ಐ ನೂರ ಐವತ್ತು ಸುತ್ತು ಎಳೆ ಸುತ್ತಿದಾಗಿದ ನಂತರ ನಾವು ಇನ್ನೊಂದು ಬಾಟಲ್ಗೆ ಮತ್ತೆ ಎರಡು ಎಳೆ ಥರ ಸುತ್ಕೋಬೇಕು. ಇದೇ ಥರ ಅದರಿಂದ ಇದಕ್ಕೆ, ಇದರಿಂದ ಅದಕ್ಕೆ ಮಾಡ್ಕೊತ ನಾವು ಒಟ್ಟು ಹನ್ನೆರಡು ಎಳೆ ದಾರ ಬರೋವರೆಗೂ ಕೂಡ ದಾರನ ಸುತ್ಕೋಬೇಕಾಗುತ್ತೆ. ಈಗ ನೋಡಿ, ಇದು ಸುತ್ತಿರೋದು ಒಂದು ದಾರ, ಹಾಗೆಯೇ ಇದು ಒಂದು. ನೋಡಿ, ಈ ಥರ ಮಾಡ್ಕೊಂಡ್ವಿ ಅಂತಂದರೆ ಎರಡು ಎಳೆ ಆಗುತ್ತೆ ನೋಡಿ. ಇವಾಗ ಈ ಎರಡು ಎಳೆ ದಾರನ ನಾವು ಈಗ ಇನ್ನೊಂದು ಬಾಟ್ಲಿಗೆ ಈ ಥರ ಸುತ್ಕೊತ ಹೋಗಬೇಕು. ಆವಾಗ ಇದು ಎರಡು ಎಳೆ ಆಯಿತು. ಮತ್ತೆ ಇದು ಇದು ಸುತ್ತಿರೋದನ್ನ ಇನ್ನೊಂದು ಬಾಟ್ಲು ಸುತ್ತಿದಾಗ ಮೂರು ಎಳೆ ಆಗುತ್ತೆ. ಇದೇ ಥರ ನಾವು ಹನ್ನೆರಡು ಎಳೆ ಬರೋವರೆಗೂ ಅದರಿಂದ ಇದಕ್ಕೆ, ಇದರಿಂದ ಅದಕ್ಕೆ ಸುತ್ಕೊಳ್ತಾ ಹೋಗಬೇಕು.
ಇಲ್ಲಿ ನೋಡಿ, ದಾರನ ಇವಾಗ ಸೂಜಿಗೆ ನಾನು ಪೋಣಿಸ್ಕೊತಾ ಇದ್ದೀನಿ. ನಾನು ಹಾಗೆ ಪೋಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಹಾಗೆ ಪೋಣಿಸೋಕ್ಕಾಗಲಿಲ್ಲ ಅಂತಂದರೆ ಅದಕ್ಕೆ ನೀರು ಅಥವಾ ನೈಲ್ ಪಾಲಿಶು ಅಥವಾ ಗಮ್ಮನ್ನು ನೀವು ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ನೀವು ಸೂಜಿಗೆ ದಾರವನ್ನು ಸೇರಿಸ್ಕೋಬೋದು. ಇಲ್ಲಿ ದಾರನ ನಾನು ಸೀರೆಗೆ ಮೂರು ಸಲ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇವಾಗ ಒಂದು ಸಲ ಸೇರಿಸಿದ್ದಾಯಿತು, ಈಗ ಇನ್ನೊಂದು ಸಲ ತಗೊಳ್ತಾ ಇದ್ದೀನಿ ನೋಡಿ. ಮತ್ತೆ ಈಗ ಇನ್ನೊಂದು ಸಲ ತಗೊಳ್ತಾ ಇದ್ದೀನಿ. ಅಲ್ಲಿಗೆ ಟೋಟಲಾಗಿ ನಾನಿಲ್ಲಿ ಮೂರು ಸಲ ಈ ಥರ ಮೂರು ಸುತ್ತನ್ನು ತಗೊಳ್ತಾ ಇದ್ದೀನಿ ದಾರನ. ನನಗೆ ಇಷ್ಟು ದಪ್ಪ ಬೇಕು ಅಂತ ಹೇಳಿಬಿಟ್ಟು ನಾನು ಇಷ್ಟು ತಗೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ದಪ್ಪ ಬೇಕು ಅಂದಾಗ ಇನ್ನೂ ದಪ್ಪ ಬೇಕಾದರೂ ನೀವು ಇನ್ನೂ ಒಂದೆರಡು ಎಳೆ ಅಥವಾ ಒಂದೆಳೆ ಎಕ್ಸ್ಟ್ರಾ ಬೇಕಾದರೂ ಸೊ ಸೇರಿಸ್ಕೋಬೋದು. ಆ ಥರ ಸೇರಿಸಿದ್ದಾಗಿದ್ದ ನಂತರ ನಾವೊಂದು ಗೋಲ್ಡನ್ ಥ್ರೆಡ್ಡನ್ನು ತಗೊಂಡು ಅದರಲ್ಲಿ ಒಂದು ಐದು ಸಲ ನಾವು ಈ ಥರ ಸುತ್ತನ್ನು ಸುತ್ತಬಿಟ್ಟು ಹಿಂದಗಡೆಗೆ ಆ ಸೂಜಿನ ಚುಚ್ಚಿಬಿಟ್ಟು ಅಲ್ಲಿ ನಾವು ಗಂಟನ್ನು ಹಾಕ್ಕೋಬೇಕಾಗುತ್ತೆ. ಆವಾಗ ಅದು ಗಂಟು ಗಟ್ಟಿಯಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಯಾಕೆ ಅಂತಂತಂದರೆ ಹಿಂದಗಡೆಗೆ ನಾವು ಕಚ್ಚ ಕಟ್ ಮಾಡಿದ್ವಿ ಅಂತಂತಂದರೆ ಅದ್ರ ಗಂಟು ಕಚ್ಚ ಎಲ್ಲನೂ ಕೂಡ ಹಿಂಭಾಗದಲ್ಲಿ ಹೋಗುತ್ತೆ, ಮುಂದಗಡೆಗೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಈ ಥರ ಗಂಟು ಹಾಕಿದ ನಂತರ ನಾವು ಕೆಳಗಡೆಗೆ ನಾವು ನೀಟಾಗಿ ಮೆಸರ್ಮೆಂಟ್ ನೋಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಇರೋ ಅಂಥದ್ದನ್ನೆಲ್ಲ ಕಟ್ ಮಾಡಿಬಿಡಬೇಕು. ನೋಡಿ, ಒಂದ್ರ ಪಕ್ಕ ಒಂದು ನಾವು ಅದರ ಅಳತೆಯನ್ನು ನೋಡಿಕೊಂಡು ನೀಟಾಗಿ ಅದನ್ನು ಕಟ್ ಮಾಡಿಬಿಡಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ. ಈ ಬೇಬಿ ಕುಚ್ಚು ಹಾಕೋದು ತುಂಬಾ ಸುಲಭ ಫ್ರೆಂಡ್ಸ್, ಏನೂ ಕಷ್ಟ ಇಲ್ಲ. ಈಗ ಐದು ಬೇಬಿ ಕುಚ್ಚು ಹಾಕಿದ್ದಾಗಿದ್ದ ನಂತರ ಪಕ್ಕದಲ್ಲಿ ನಾನು ಒಂದು ಕುಚ್ಚು ಹಾಕ ಹಾಕುವಷ್ಟು ಜಾಗವನ್ನು ಬಿಟ್ಟಿದ್ದೆ. ಆ ಜಾಗದಲ್ಲಿ ಇವಾಗ ನಾನು ಬೀಡ್ಸನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಮೊದಲು ನಾವು ಸೀರೆಗೆ ಸೂಜಿಯಿಂದ ಆ ದಾರದಿಂದ ಒಂದು ಗಂಟನ್ನು ಹಾಕ್ಕೋಬೇಕು. ಆ ಗಂಟು ಹಾಕಿದ ನಂತರ ಅದಕ್ಕೆ ನಾವು ಯಾವ ಬೀಡ್ಸನ್ನು ಸೇರಿಸ್ಕೋಬೇಕು ಅಂತ ಇದ್ದೀವೋ ಆ ಬೀಡ್ಸನ್ನು ಸೇರಿಸ್ಕೊಂಡು ಮೊದಲಿಗೆ ಅದನ್ನು ನೀಟಾಗಿ ಗಟ್ಟಿಯಾಗಿ ಕೂತ್ಕೊಳ್ಳೋ ಥರ ಒಂದು ಸುತ್ತು ನಾವು ಸುತ್ತಕೊಂಡು ಆಮೇಲೆ ನಾವು ಈಗ ಮೂರು ಥರದ ಸಣ್ಣ ಗುಂಡುಗಳೇನಿದೆಯಲ್ಲ ಆ ಗುಂಡುಗಳನ್ನು ಇವಾಗ ನಾನು ಅದಕ್ಕೆ ಪೋಣಿಸ್ಕೊತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಮೂರು ಗುಂಡುಗಳನ್ನು ಸೇರಿಸ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸಲ ಅದಕ್ಕೆ ಒಂದು ಸುತ್ತನ್ನು ಹಾಕ್ಕೊಂಡು ಆಮೇಲೆ ಅದಕ್ಕೆ ನಾನು ಗಂಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕೋದ್ರಿಂದ ಅದು ಬೀಡ್ಸು ತುಂಬ ಗಟ್ಟಿಯಾಗಿಯೂ ಕೂತ್ಕೊಳ್ಳುತ್ತೆ, ಅಳ್ಳಾಡೋದು ಇಲ್ಲ. ಆ ಕಾರಣದಿಂದ ಈ ಥರ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಯಾವ ಥರದ ಬೀಡ್ಸ್ ಇಷ್ಟ ಆಗುತ್ತೋ ಆ ಥರದ ಬೀಡ್ಸನ್ನು ಈ ಮಧ್ಯದಲ್ಲಿ ನೀವು ಸೇರಿಸ್ಕೊಂಡು ಹೊಲ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ, ತುಂಬ ಡೀಸೆಂಟಾಗಿಯೂ ಕೊಡು ಇರುತ್ತೆ. ತುಂಬ ಜಾಸ್ತಿ ಬೀಡ್ಸ್ಗಳು ಏನೂ ಇಲ್ಲ ಇದರಲ್ಲಿ, ಜಸ್ಟ್ ಅಲ್ಲಲ್ಲಲ್ಲಲ್ಲಿ ಒಂದೊಂದನ್ನು ಮಾತ್ರ ನಾನು ಸೇರಿಸಿದ್ದೀನಿ, ಸಿಂಪಲ್ಲಾಗಿರಲಿ ಅಂತ ಹೇಳಿಬಿಟ್ಟು.
ಈ ಕುಚ್ಚಿಗೆ ಏನಿಲ್ಲ ಅಂತಂತಂದರೂ ಜಸ್ಟ್ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಒಳಗಡೆಗೆ ನಾವು ಚಾರ್ಜನ್ನ ಮಾಡ್ಬೋದು ಫ್ರೆಂಡ್ಸ್. ಇದೇ ಹೊರಗಡೆಗೆ ನಾವು ಹಾಕ್ಸೋಕ್ಕೆ ಹೋದ್ವಿ ಅಂತಂತಂದರೆ ಇನ್ನೂರೈವತ್ತು ಅಥವಾ ಮುನ್ನೂರು ತೊಗೊಳ್ತಾರೆ. ನಾವೇ ಕಲ್ತ್ಬಿಟ್ಟು ನಾವೇ ಹಾಕ್ಕೊಂಡ್ವಿ ಅಂತಂತಂದರೆ ನಾವು ನಮ್ಮ ಸೀರೆಗೆ ಕುಚ್ಚು ಹಾಕೋ ಅಂಥ ದುಡ್ಡನ್ನು ನಾವು ಉಳಿಸ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಸುಲಭವಾಗಿದೆ, ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಒಂದು ಸಲ ಈ ಥರ ಕುಚ್ಚು ಹಾಕೋದನ್ನು ಟ್ರೈ ಮಾಡಿ ನೋಡಿ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಅರ್ಥ ಆಗಿಲ್ಲ ಅಂತಂತಂದರೆ ಇನ್ನೊಂದು ಸಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.